ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಸ್ನೇಹಿತರೆ, ಮೂರು ವರ್ಷದ ಸೇಡು ಇವ ಈ ವರ್ಷ ಒಂದು ಪೂರ್ತಿ ಆಗುತ್ತಾ ಸ್ನೇಹಿತರೆ ಎಂದು ಕಮೆಂಟ್ ಮಾಡ್ರಿ. ಯಾಕಂದ್ರೆ ಒಂದು ನಾವು ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ತೊಂದು, ಎರಡ್ ಸಾವಿರದ ಇಪ್ಪತ್ತೆರಡು ಇವಾಗ ಸೇಡು ತೀರ್ಸೋಕೆ ಮತ್ತೆ ರೆಡಿ ಆಗಿದ್ದಾರೆ. ಒಂದು ದೊಡ್ಡ ಅವಕಾಶ ನಮ್ಮ ತಂಡ ಎಲ್ಲಿತ್ತು ಸ್ನೇಹಿತರೆ, ಕ್ವಾಲಿಫೈಗೆ ಒಂದೇ ಒಂದು ಪರ್ಸೆಂಟೇಜ್ ಒಂದು ತೋರಿಸ್ತಾ ಇದ್ದು ನೂರು ಪರ್ಸೆಂಟೇಜ್ ವರೆಗೂ ಬರ್ತಾರೆ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ ನಮ್ಮ RCB ದವರು. ಆ ರೀತಿಯಾಗಿ ಸತತವಾಗಿ ಆರು ಪಂದ್ಯಗಳಲ್ಲಿ ಡೇಂಜರ್ ಆದಂತ ಪ್ರದರ್ಶನ ಕೊಟ್ಟು ನಮ್ಮ RCB ತಂಡವು ಇವಾಗ ಗೆಲುವಿಗೆ ರೂವಾರಿ ಆಗಿದ್ದಾರೆ, ಕ್ವಾಲಿಫೈ ಆಗಿದ್ದಾರೆ. ಆದರೆ ನಾಳೆ ರಾಜಸ್ಥಾನ ವಿರುದ್ಧ ಆಡ್ತೀವಿ ನೀವು ಮೊದಲ ಕ್ವಾಲಿಫೈಯರ್ ಪಂದ್ಯ ಅಂತ ಹೇಳ್ಬೋದಾಗಿ ಸ್ನೇಹಿತರೆ. ನಾವು ಇವಾಗ ಸೇಡು ಯಾವ ರೀತಿ ಅಂದ್ರೆ ಸ್ನೇಹಿತರೆ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ srh ವಿರುದ್ಧ ಎಲಿಮಿನೇಟರ್ ಪಂದ್ಯದಲ್ಲಿ ಅವರು ನಮಗೆ ಸೋಲಿಸಿ ಒಂದು thanks ಅಂತ ಕೂಡ ಹೇಳಿದ್ರು. ಆದ್ರೆ ಆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಡ್ಬೋದು KKR ಅವರು ಕೂಡ ನಮಗೆ ಎಲಿಮಿನೇಟರ್ ಪಂದ್ಯದಲ್ಲಿ ಕೂಡ ಸೋಲಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ RR ತಂಡ ಕ್ವಾಲಿಫೈ ಟೂ ನಲ್ಲಿ ಸೋಲಿಸಿದ್ರು ಸ್ನೇಹಿತರೆ. ಇವಾಗ ಈ ಕನಸು ನನಸಾಗುತ್ತಾ ಅಂತ ನಾನು ನಾವು ನಂಬ್ಕೊಂಡು ಬಂದಿದ್ದೀವಿ, ಖಂಡಿತವಾಗಿ ಆಗುತ್ತೆ, ಫೈನಲ್ ನಾವೇ ಗೆಲ್ತೀವಿ ಅಂತ ಹೇಳ್ಬೋದಾಗಿದೆ. ಮೊದಲನೇ ಸರ್ದಿ ಇವಾಗ ರಾಜಸ್ಥಾನ್ ವಿರುದ್ಧ ಸ್ನೇಹಿತರೆ, ರಾಜಸ್ಥಾನದವರು ಈ ವರ್ಷ ಕೂಡ ಸೋಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕ್ವಾಲಿಫೈರ್ ಟೂ ನಲ್ಲಿ ಸೋಲಿಸಿ ನಮಗೆ ಅಲ್ವಿದಾ ಹೇಳಿದ್ರು. ಇವಾಗ ದೊಡ್ಡ ಅವಕಾಶ ಸಿಕ್ಕಿದೆ ನಮ್ಮ RCB ತಂಡಕ್ಕೆ. ಆ ರೀತಿಯಾಗಿ ಪ್ರದರ್ಶನ ಕೊಡ್ತಾ ಇದ್ದಾರೆ ನಮ್ಮ RCB ತಂಡ. ಎಲ್ಲಿದ್ರು ನಮ್ಮ RCB ತಂಡ ಎಲ್ಲಿ ಬಂದಿದ್ದಾರೆ ಅಂತ ನೀವೇ ಇವಾಗ ತಿಳ್ಕೊಳ್ಳಿ. ಯಾಕಂದ್ರೆ ನಮ್ಮ RCB ದವರು ಇವಾಗ ಬಿಟ್ಟು ಬಿಡಲ್ಲ, ಕಪ್ ನಮ್ಮದೇ ಎನ್ನುವ ರೀತಿಯಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ಬೋದಾಗಿದೆ. ಇವತ್ತಿನ ಪಂದ್ಯದಲ್ಲಿ ನಮಗೆ ಖುಷಿ ಆದಂತ ವಿಷಯ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಹೇಳ್ಬೇಕಾದ್ರೆ ನಾವು ಸತತವಾಗಿ ಆರು ಗೆಲುವು ಪಡ್ಕೊಂಡು ಬಂದಿದ್ದೀವಿ. ಇವಾಗ ಆರರ ವಿರುದ್ಧ ಏಳನೇ ಗೆಲುವು ಪಡಿತೀವಿ ಅಂತ ಹೇಳ್ಬೋದಾಗಿದೆ. ಆದ್ರೆ ರಾಜಸ್ಥಾನದವರು ಸತತವಾಗಿ ನಾಲ್ಕು ಪಂದ್ಯ ಸೋತು ಒಂದು ಪಂದ್ಯ ಮಳೆಯಿಂದ ರದ್ದಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು ಯಾವ ಯಾರು ಯಾವ ರೀತಿಯಾಗಿ ಪ್ರದರ್ಶನ ಕೊಡ್ತಾ ಇದ್ದಾರೆ, ಯಾರು ಫಾರ್ಮ್ ನಲ್ಲಿ ಇದ್ದಾರೆ ಅಂತ ನೀವು ತಿಳ್ಕೊಬಹುದು. ಅದಕ್ಕೆ ನಾವು ಹೇಳ್ತಾ ಇದೀವಿ ಇವಾಗ ನಮ್ಮ RCB ಗೆಲ್ಲೋದು ನಾಳೆ ಅಂತ ಹೇಳ್ಬೋದಾಗಿದೆ. ನಿಮ್ಮ ಪ್ರಕಾರ ಯಾವ ರೀತಿಯಾಗಿ ಗೆಲ್ತಾರೆ ನಮ್ಮ RCB ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಇವಾಗ ಮೊದಲನೇದಾಗಿ RR ವಿರುದ್ಧ ಸೆಟ್ ತೀರ್ಸ್ಕೋತಾರೆ. ಕ್ವಾಲಿಫೈಯರ್ ಪಂದ್ಯ ಟೂ ನಲ್ಲಿ ಯಾರೇ ಬರಲಿ ಅಲ್ಲಿ ಫೈನಲ್ ಗೆದ್ದವರು ಫೈನಲ್ ಹೋಗ್ತಾರೆ, ಸೋತವರು ಕೋಲ್ಕತ್ತಾ ಸೋಲ್ಲಿ ಆದ್ರೆ srh ಸೋಲ್ಲಿ ಅದು ಕೂಡ ಸೇಡು ತೀರ್ಸೋಕೆ ಮತ್ತೆ ರೆಡಿ ಆಗ್ತಾರೆ. ಯಾರೇ ಬರಲಿ ಸೇಡು ತೀರ್ಸ್ಕೋತಾರೆ. ಮತ್ತೆ ಫೈನಲ್ ವರ್ಗು ಹೋಗ್ಬೇಕಾದ್ರೆ ಅಲ್ಲಿಯೂ ಕೂಡ ಸಿಗ್ತಾರೆ. ಯಾರಾದರೂ ಸಿಗ್ಲಿ, ಇಬ್ಬರಲ್ಲಿ ಯಾರಾದರೂ ಸಿಗ್ಲಿ, ಅವ್ರ ಮೇಲೆ ನಾವು ದಾಳಿ ಮಾಡೋದಂತೂ ಖಂಡಿತ ಸ್ನೇಹಿತರೆ. ಈ ಸೇಡು ಇವಾಗ ಪೂರ್ತಿ ಆಗುತ್ತಾ ಅಥವಾ ಆಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಮ್ಮ RCB ದವರು ಇವಾಗ ದೊಡ್ಡ ಒಳ್ಳೆ ರೀತಿಯಾಗಿ ಫಾರ್ಮ್ ಇದ್ದಾರೆ. ನಮ್ಮ ಫ್ಯಾನ್ಸ್ ಕೂಡ ಹೇಳ್ತಾ ಇದ್ದಾರೆ ಇವಾಗ ನಿಲ್ಲೋದಿಲ್ಲ ನಮ್ಮ ತಂಡ, ಕಪ್ ಗೆಲ್ಲುವರೆಗೂ ನಿಲ್ಲೋದಿಲ್ಲ. ಒಂದು ಸಂದ ಒಂದು ಒಂದು ವೇಳೆ ಕುಸಿತ ಖಂಡಿತು ಇವಾಗ ಎದ್ದು ಕೂತಿದ್ದಾರೆ. ಎದ್ದು ಕೂತಿದ್ದಾರೆ ಅಂದ್ರೆ ನಾವು ತಿಳ್ಕೊಬೇಕು, ನಿಲ್ಲೋ ಗುರಿ ಮುಟ್ಟೋವರೆಗೂ ನಿಲ್ಲಲ್ಲ ನಮ್ಮ RCB ತಂಡ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಸೇಡು ತೀರ್ಸೋಕೆ ಮತ್ತೆ ರೆಡಿ ಆಗಿದ್ದಾರೆ ನಮ್ಮ RCB ತಂಡ. ಇವತ್ತು ದೊಡ್ಡ ಬದಲಾವಣೆ ಏನಪ್ಪಾ ಅಂತ ನೋಡ್ಬೇಕಾದ್ರೆ playing eleven ಅಲ್ಲಿ ನಮ್ಮ RCB ತಂಡ ಓಪನರ್ ಆಗಿ ಡುಪ್ಲೆಸಿಸ್ ಮತ್ತು ಮತ್ತೆ ನಮ್ಮ ವಿರಾಟ್ ಕೊಹ್ಲಿ ಎಂದಿನಂತೆ ಓಪನಿಂಗ್ ಮಾಡ್ತಾರೆ. ಸಾಲಿಡ್ ಆದಂತ ಓಪನರು ಸಖತ್ತಾಗಿ ಎಲ್ಲ ತಂಡದ ಮೇಲೆ ಬೀಳ್ತಾ ಇದ್ದಾರೆ, ಬಿಗ್ ಹೊಡಿತಾ ಹೊಡಿತಾ ಇದ್ದಾರೆ, ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಇಲ್ಲಿ ಪವರ್ ಪ್ಲೇ ನಲ್ಲಿ ಅಂತ ಹೇಳ್ಬೋದಾಗಿದೆ. ಎರಡನೇದಾಗಿ ರಜತ್ ಪಾಟೀದಾರ್ ಇದ್ದಾರೆ, ಇವರು ಕೂಡ ಸಖತ್ತಾಗಿ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಎದುರು ಎದುರಾಳಿ ತಂಡಕ್ಕೆ. ನೋಡಿರ್ಬೋದು ಯಾವ ರೀತಿಯಾಗಿ ಬಿಗ್ ಬಿಗ್ ಸಿಕ್ಸರ್ ಬರ್ತಾ ಇದೆ ರಜತ್ ಪಟಿದಾರಿಂದ. ಹಾಗೇನೆ ಮೂರನೇ ನಂಬರ್ಗೆ ಮತ್ತೆ ಇಲ್ಲಿ ಗ್ರೀನ್ ಇದ್ದಾರೆ, ಗ್ರೀನ್ ಕೂಡ ಸಖತ್ತಾಗಿ ಆಡ್ತಾರೆ ಆಡ್ತಾರೆ ಇವರು ಕೂಡ ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗ್ತಾ ಇದ್ದಾರೆ.
ನಾಲ್ಕನೇ ನಂಬರ್ಗೆ ಇಲ್ಲಿ ಮ್ಯಾಕ್ಸ್ವೆಲ್ ಇದ್ದಾರೆ. ಮ್ಯಾಕ್ಸಿ ಅಂತೂ ಕೇಳಬೇಡಿ ಸ್ನೇಹಿತರೆ, ಇವರು ಸಖತ್ತಾಗಿ ಆಡ್ತಾ ಇದ್ದಾರೆ, ಮತ್ತೆ ಕಂಬ್ಯಾಕ್ ಆಗಿದ್ದಾರೆ. ಕಳೆದ ಪಂದ್ಯದಲ್ಲಿ ನಾಲ್ಕು ಐದು ಎಸೆತಗಳಲ್ಲಿ ಹದಿನಾರು ರನ್ ಮಾಡುವ ಮುಖಾಂತರ ಎರಡು ಒಂದು ಸಿಕ್ಸ್ ಎರಡು ಬೌಂಡ್ರಿ ಮುಖಾಂತರ RCB ತಂಡಕ್ಕೆ ಹೆಲ್ಪ್ ಆಗಿದ್ರು. ಆದರೆ ಬಾಲಿಂಗ್ ವಿಭಾಗದಲ್ಲಿ ಕೂಡ ಮ್ಯಾಕ್ಸ್ವೆಲ್ ಹೆಲ್ಪ್ ಆಗ್ತಾ ಇದ್ದಾರೆ. ಇವರಂತೂ ಸಖತ್ ಆಡ್ತಾ ಇದ್ದಾರೆ, ಇವರು ಪಾರ್ಟಿಗೆ ಜಾಯ್ನ್ ಆಗಿದ್ದಾರೆ. ಹಾಗೇನೆ ಇಲ್ಲಿ ಐದನೇ ನಂಬರ್ಗೆ ಇಲ್ಲಿ ನೋಡ್ಬೋದು ನೀವು ಕೂಡ ನಮ್ಮ ದಿನೇಶ್ ಕಾರ್ತಿಕ್ ಇದ್ದಾರೆ. ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಇವರು ಡೇಂಜರ್ ಆದಂತ ಬ್ಯಾಟ್ಸ್ಮನ್. ಇವರು ನಮ್ಮ RCB ತಂಡಕ್ಕೆ ಹೇಳಿ ಮಾಡಿಸಿದಂತ ಆಟಗಾರರು ದಿನೇಶ್ ಕಾರ್ತಿಕ್ ಫಿನಿಶರ್ ರೋಲ್ ನಿಭಾಯಿಸ್ತಾರೆ. ಹಾಗೇನೆ ಆರನೇ ನಮಗೆ ಮೈಪಾಲ್ ಲೂಮ್ರೋ ಕೂಡ ಇದ್ದಾರೆ. ಇವರು ಕೂಡ ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗ್ತಾ ಇದ್ದಾರೆ. Will Jacks ಇಲ್ಲವಾದ್ರೂ ಕೂಡ ನಮ್ಮ RCB ತಂಡಕ್ಕೆ ಮ್ಯಾಕ್ಸಿ ಅವರು ಹೆಲ್ಪ್ ಆಗ್ತಾ ಇದ್ದಾರೆ. ಹಾಗಾಗಿ ಬಾಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ಸ್ವಪ್ನಿಲ್ ಕೂಡ ಇದ್ದಾರೆ ಆಲ್ರೌಂಡರ್ ರೂಪದಲ್ಲಿ. ಇವರು ಒಂದು ಕಳೆದ ಪಂದ್ಯದಲ್ಲಿ ಕೂಡ ಸಖತ್ತಾಗಿ ಬಾಲಿಂಗ್ ಕೂಡ ಮಾಡಿದ್ರು, ಹಾಗೆ ಬ್ಯಾಟಿಂಗ್ ಕೂಡ ಮಾಡುವ ಎಬಿಲಿಟಿ ಕೂಡ ಹೊಂದಿದ್ದಾರೆ ಸ್ವಪ್ನಿಲ್ ಅವರು. ಅದಾದ ನಂತರ ಕರಣ್ ಶರ್ಮಾ ಕೂಡ ಆಡ್ತಾರೆ, ಕರಣ್ ಶರ್ಮಾ ಕೂಡ ಆಡ್ತಾರೆ. ಇವರು ಕೂಡ ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗ್ತಾರೆ. ಇವರು ಎಂಟನೇ ನಂಬರ್ ಕಡಿದ್ರೆ ಒಂಬತ್ತನೇ ನಂಬರ್ಗೆ ಯಾರು ಆಡ್ತಾರೆ? ಸಿರಾಜ್ ಇದ್ದಾರೆ, ಫರ್ಗುಸನ್ ಇದ್ದಾರೆ. RCB ಒಂದು ಚೇಂಜಸ್ ಮಾತ್ರ ಮಾಡ್ತಾ ಇದ್ದಾರೆ. ಅದು ಕೂಡ ಫರ್ಗುಸನ್ ಅವರು ಕಳೆದ ಪಂದ್ಯದಲ್ಲಿ ಒಂದು ಒಳ್ಳೆ ರೀತಿಯಾಗಿ ಬಾಲಿಂಗ್ ಆಗಲಿಲ್ಲ, ರನ್ಗಳ ಸುರಿಮಳೆ ಬಿಟ್ಟಿದ್ರು. ಆದ ಕಾರಣ ಇವಾಗ ಅಲ್ಜರಿ ಜೋಸೆಫ್ ಅವರು ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆಗಳೆಲ್ಲ ಇದೆ ಅಂತ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ನಿಮ್ಮ ಪ್ರಕಾರ ಅಲ್ಜರಿ ಜೋಸೆಫ್ ಆಡ್ಬೇಕಾ ಅಥವಾ ಫರ್ಗುಸನ್ ಆಡ್ಬೇಕೆಂಬುದು ಕೂಡ ಕಮಿಟ್ ಮಾಡ್ರಿ. ಹಾಗೆ ಎಸ್ ದಯಾಳ್ ಕೂಡ ಇದ್ದಾರೆ, ಸಿರಾಜ್ ಇದ್ದಾರೆ, ಮೂರು ಸ್ಪೀಡರು ದೊಡ್ಡ ಮಟ್ಟದಾಗಿ ಒಂದು ಬಾಲಿಂಗ್ ವಿಭಾಗದಲ್ಲಿ ಕಾದಾಟ ನಡೆಸ್ತಾ ಇದ್ದಾರೆ. ಎರಡು ಸ್ಪಿನ್ನರ್ ಕೂಡ ಇದ್ದಾರೆ ಇಲ್ಲಿ. ಮತ್ತೆ ನಮ್ಮ RCB ತಂಡ ಕರಣ್ ಶರ್ಮಾ ಮತ್ತು ಸ್ವಪ್ನಿಲ್ ಸ್ಪಿನ್ನರ್ ಆಗಿ ಒಂದು ವಹಿಸ್ತಾರೆ. ಗ್ರೀನ್ ಕೂಡ ಬಾಲಿಂಗ್ ಮಾಡ್ತಾರೆ, ಹಾಗೆ ಮ್ಯಾಕ್ಸ್ವೆಲ್ ಕೂಡ ಬಾಲಿಂಗ್ ಮಾಡ್ತಾರೆ. ಇದು ನಮಗೆ ಬಹಳ ಇಂಪಾರ್ಟೆಂಟ್ ಆದಂತ ಪಂದ್ಯ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಸೇಡು ಇವಾಗ ಪೂರ್ತಿ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ.